ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ರಾಘವನ್ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನಿರಂತರವಾಗಿ ನೀವು ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮವನ್ನು, ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ತಿಂಗಳು TATVAMASI ಚಾನಲಲ್ಲಿ ಈ ಮಾಸ ಭವಿಷ್ಯ ಮೂಡಿ ಬರ್ತಾ ಇದೆ. ನಿಮ್ಮ ಪ್ರೇಮ, ಆದರ, ಅಭಿಮಾನಗಳು ನಮಗೆ ಎಷ್ಟೋ ಸಂತೋಷವನ್ನು ಕೊಟ್ಟಿದ್ದಾವೆ. ಈ ತಿಂಗಳು ಸೆಪ್ಟೆಂಬರ್ ತಿಂಗಳು 2025ರಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ, ಗೋಚಾರ ಫಲ. ಇದು ಯಾವುದೇ ಇಂಡಿವಿಜುವಲ್ ವ್ಯಕ್ತಿಯ ಭವಿಷ್ಯವಲ್ಲ. ಗೋಚಾರದಲ್ಲಿ ರಾಶಿಗಳಿಗೆ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿದ್ದಾವೆ, ಯಾವ ಥರ ಫಲ ಕೊಡ್ತಾ ಇದ್ದೇವೆ ಅಂತಕ್ಕಂಥ ವಿಚಾರವನ್ನು ನಾವು ಮಾತಾಡ್ತಾ ಇದ್ದೀವಿ. ಸೆಪ್ಟೆಂಬರ್ ತಿಂಗಳಲ್ಲಿ ಫಸ್ಟು ಗ್ರಹಗಳು ಯಾವ್ಯಾವ ರಾಶಿಯಲ್ಲಿ ಎಲ್ಲಿದೆ ನೋಡೋಣ ಬನ್ನಿ. ಮೊದಲನೇದಾಗಿ ಶನಿ ಭಗವಾನರು ಮೀನ ರಾಶಿಯಲ್ಲಿ ವಕ್ರವಾಗಿದ್ದಾರೆ. ಮತ್ತು ಗುರು ಭಗವಾನರು ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದರೆ, ಕುಂಭ ರಾಶಿಯಲ್ಲಿ ರಾಹುಗ್ರಹ, ಸಿಂಹರಾಶಿಯಲ್ಲಿ ಕೇತು ಮತ್ತು ಶುಕ್ರ ಭಗವಾನರು. ಶುಕ್ರ ಭಗವಾನರು ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಸೆಪ್ಟೆಂಬರ್ 15ನೇ ತಾರೀಕಿಗೆ ಪ್ರಯಾಣ ಬೆಳೆಸಿದ್ದಾರೆ. ಹಾಗೆ ನೆಕ್ಸ್ಟು ಸೂರ್ಯ ಭಗವಾನರು ಸೆಪ್ಟೆಂಬರ್ 17ನೇ ತಾರೀಕಿನ ನಂತರ ಕನ್ಯಾ ರಾಶಿಗೆ, ಬುದ್ಧಿವಂತ ರಾಶಿಗೆ ಬುಧನ ಒಟ್ಟಿಗೆ, ಬುಧ 15ನೇ ತಾರೀಕು ಕನ್ಯಾ ರಾಶಿ ಪ್ರವೇಶ ಮಾಡಿದರೆ ಅದು ಸ್ವಂತ ಮನೆ ಬುಧನಿಗೆ. ಮತ್ತು ಅಗ್ರೆಸಿವ್ ಪ್ಲಾನೆಟ್ ಕುಜರು 13ನೇ ತಾರೀಕು, ಸೆಪ್ಟೆಂಬರ್ 13ನೇ ತಾರೀಕು ತನ್ನ ಶತ್ರು ರಾಶಿಯಾಗಿರ್ತಕ್ಕಂಥ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಬಂದಿದ್ದಾರೆ. ಇದು ಗ್ರಹಗಳ ಒಂದು ಚಲನೆ. ಮುಂದಿನ ರಾಶಿ ತುಲಾ ರಾಶಿ. ನ್ಯಾಯಯುತವಾಗಿ ನಡ್ಕೊಳ್ತಕ್ಕಂಥವ್ರು, ಸ್ವಲ್ಪ ಮಟ್ಟಿಗೆ ಸ್ವಾರ್ಥಪರರು ಕೂಡ ಇವರು. ನಾನು ಚೆನ್ನಾಗಿರಬೇಕು, ನನ್ನ ಕುಟುಂಬ ಚೆನ್ನಾಗಿದ್ದರೆ ಸಾಕು ಅಂದ್ಕೊಳ್ತಕ್ಕಂಥವ್ರು, ತಪ್ಪೇನಿಲ್ಲ. ಆದರೆ ನ್ಯಾಯಪರವಾಗಿ ಬಂದಾಗ ಏನಿವೆ, ತುಲಾರಾಶಿಯವರಿಗೆ ಗುರುಗಳ ಅನುಗ್ರಹಣೆ ಇದೆ. ಭಾಗ್ಯಸ್ಥಾನದಲ್ಲಿ ಗುರು ಇದ್ದಾರೆ. ಫಾರಿನ್ನ ಅಲ್ಲಿ ಓದ್ತಕ್ಕಂಥದ್ದು, ಫಾರಿನಲ್ಲಿ ಜಾಬ್ಗೆ, ಮನೆ ಕಟ್ಟೋರಿಗೆ, ಮದುವೆಗೆ, ಸಂತಾನ ಭಾಗ್ಯಕ್ಕಾಗಿ ಸಕಾಲ ನಡೀತಾ ಇದೆ. ಆದರೆ ಸಂತಾನಕ್ಕೆ ಸ್ವಲ್ಪ ವಿಘ್ನ ಕೂಡ ಇದೆ. ಆದರೆ ಗುರು ಸಂತಾನ ರಾಶಿಯಲ್ಲಿರ್ತಕ್ಕಂಥ ರಾಹುವನ್ನು ನೋಡ್ತಾ ಇರೋದ್ರಿಂದ ರಾಹು ಆಟ ಅಷ್ಟೇನು ನಡೆಯಲ್ಲ. ಆದರೂ ಕೂಡ ಜಾಗ್ರತೆ ಬೇಕು. ಒಂದ್ಸರ್ತಿ ಕನ್ಫರ್ಮ್ ಆಗಿದೆ ಸಂತಾನ ಅಂತ ಹೇಳಿದ್ರೆ ಸ್ವಲ್ಪ ರೆಸ್ಟ್ ತೊಗೋಬೇಕು. 2-3 ತಿಂಗಳು ರೆಸ್ಟ್ ತೊಗೊಂಡು ದೇವರ ಆರಾಧನೆ, ದೇವರ ಪ್ರಾರ್ಥನೆಯಿಂದ ನೀವು ಅದರಿಂದ ಆಚೆ ಬರ್ಬೋದು. ವಿದ್ಯಾರ್ಥಿಗಳು ಕೂಡ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಕೂಡ ಅನುಕೂಲ ಇದೆ. ರೈತ ಬಾಂಧವರು ಸ್ವಲ್ಪ ನೋಡಬೇಕು. ಭೂರಾಶಿಯಲ್ಲಿ ತುಲಾರಾಶಿಗೆ ಭೂರಾಶಿ ವ್ಯಯಸ್ಥಾನದಲ್ಲಿ ಬುಧರಿದ್ದಾರೆ. ಬುಧರ ವ್ಯಾಪಾರ ಗ್ರಹ ವ್ಯಯಸ್ಥಾನದಲ್ಲಿದ್ದರೆ ಅಂದರೆ ವ್ಯಾಪಾರದಲ್ಲಿ ನಷ್ಟ ಬರ್ತಕ್ಕಂಥದ್ದು. ಸೂರ್ಯ ಭಗವಾನರ ವ್ಯಯಸ್ಥಾನದಲ್ಲಿದ್ದರೆ ಏನಾದರೂ ರಾಜಕೀಯದಲ್ಲಿ ರಾಜಕೀಯ ಷಡ್ಯಂತರದಿಂದ ನೀವು ಸಿಕ್ಕಾಕೊಳ್ತಕ್ಕಂಥದ್ದು, ಸ್ವಲ್ಪ ಸೆಟ್ ಬ್ಯಾಕ್ಸು, ಸರ್ಕಾರಿ ನೌಕರರ ಏನಾದರೂ ಏನು ಲೀಗಲ್ ಥಿಂಗ್ಸ್ ಬರ್ತಕ್ಕಂಥದ್ದು. ಇವಾಗೆಲ್ಲ ಕೂಡ ಇನ್ಕಮ್ ಟ್ಯಾಕ್ಸು ಅದು ಇದೆ, ED ಅಂತ ಈ ಥರದ್ದೆಲ್ಲ ಸಮಸ್ಯೆಗಳು ಫೇಸ್ ಮಾಡೋದಕ್ಕೆ ಕೂಡ ಚಾನ್ಸ್ ಇರುತ್ತೆ. ಫೈನಾನ್ಸ್ ಮ್ಯಾಟ್ರಲ್ಲಿ ಜಾಗ್ರತೆಯಿಂದ ಇರಿ. ಹೋದ ತಿಂಗಳು ತುಂಬ ಎಕ್ಸಲೆಂಟ್ ಆಗಿತ್ತು ನಿಮ್ಮ ರಾಶಿ. ಈಗ 12ನೇ ಮನೆಯಲ್ಲಿ ವ್ಯಯಸ್ಥಾನದಲ್ಲಿ ಅಕೌಂಟ್ಸ್ಗೆ ಸಂಬಂಧಿಸಿರ್ತಕ್ಕಂಥ ಬುಧಗ್ರಹ ಮತ್ತು ನೇಮ್ ಆ್ಯಂಡ್ ಫೇಮ್ಗೆ ಸಂಬಂಧಿಸಿರ್ತಕ್ಕ ಗ್ರಹ 12ನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ನಿಮ್ಮ ಹೆಸರು ಕೀರ್ತಿ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಹಾಗೆ ನಿಮಗೆ ಗುರು ಭಗವಾನರು ತುಂಬ ಚೆನ್ನಾಗಿದ್ದಾರೆ. ರಾಹು ಭಗವಾನರು 5ನೇ ಮನೆಯಲ್ಲಿರೋದ್ರಿಂದ ದುರ್ಗಾ ಸಪ್ತಶತಿಯನ್ನು ಓದಿ, ಪ್ರತಿ ಶುಕ್ರವಾರ ಮಂಗಳವಾರ ಯಾವುದಾದ್ರೂ ಒಂದು ದೇವಿ ಆಲಯಕ್ಕೆ ಭೇಟಿ ಕೊಡ್ತಾ ಬನ್ನಿ. ಲಾಭಸ್ಥಾನದಲ್ಲಿರ್ತಕ್ಕಂಥ ನಿಮಗೆ ಕೇತು ಒಳ್ಳೆಯದನ್ನೇ ಮಾಡ್ತಾ ಇದ್ದಾರೆ. ಗಣಪತಿ ಅನುಗ್ರಹಣೆ ನಿಮಗೆ ತುಂಬ ಚೆನ್ನಾಗಿದೆ. ಬಂದಿರತಕ್ಕಂಥ ವಿಘ್ನಗಳನ್ನು ಸ್ವಲ್ಪದರಲ್ಲೇ ನೀವು ನಿವಾರಣೆ ಮಾಡಿಕೊಂಡು ಆಚೆ ಬರ್ಬೋದು. ಒಂದು ಹೆಣ್ಣಿನ ಮುಖಾಂತರ ನಿಮಗೆ ಸಹಾಯ ಹಸ್ತ ಸಿಕ್ಕತ್ತೆ. ಲಾಭಸ್ಥಾನದಲ್ಲಿ ಶುಕ್ರ ಭಗವಾನರಿದ್ದಾರೆ. ಅದು ನಿಮ್ಮ ಸಂಗಾತಿಯ, ನಿಮ್ಮ ತಾಯಿ ಅಥವಾ ನಿಮ್ಮ ಅಕ್ಕ ತಂಗಿ ಎಂದು ಕೂಡ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಕೂಡ ಆಗಿರ್ಬೋದು. ಅವ್ರ ಕಡೆಯಿಂದ ನಿಮಗೆ ಸ್ವಲ್ಪ ಹೆಲ್ಪ್ ಸಿಕ್ಕತ್ತೆ. ನಿಮ್ಗೆ ಅಗತ್ಯವಾಗಿರ್ತಕ್ಕಂಥ ಹೆಲ್ಪು ಒಂದು ಸ್ತ್ರೀಯಿಂದ ಸಿಕ್ಕತ್ತೆ. ಹೀಗೆ ಸ್ವಲ್ಪ ಬುಧಾದಿತ್ಯ ಯೋಗ 12ನೇ ಮನೆಯಲ್ಲಿರೋದ್ರಿಂದ ಆದಿತ್ಯ ಹೃದಯ ಓದ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಕೇಳಿ. ಸ್ವಲ್ಪ ಸಂಯಮದಿಂದ ಇರಿ ಈ ತಿಂಗಳಲ್ಲಿ. ಓವರಾಲ್ ಆಗಿ ಚೆನ್ನಾಗಿದೆ, ಒಂದು ಸ್ವಲ್ಪ ಜಾಗ್ರತೆ ಬೇಕಷ್ಟೆ. ಮತ್ತು ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡ್ತಕ್ಕಂಥ ಹಂತಕ್ಕೆ ತಲುಪಿದ್ದೀವಿ. ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಕ್ಕೆ ಮೊದಲು ನಾವು ಕೆಲವು ಟಿಪ್ಸನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಎಲ್ಲರೂ ಕೇಳ್ತಾ ಇರ್ತಾರೆ, ಹಣದ ವಿಚಾರವಾಗಿಯೇ ಜಾಸ್ತಿ ಕೇಳ್ತಾ ಇರ್ತಾರೆ. ನಮ್ಗೆ ಆರ್ಥಿಕ ಸಮಸ್ಯೆಗಳಿದೆ, ದುಡ್ಡು ಯಾವ ಥರ ಬರಬೇಕು, ಲಕ್ಷ್ಮಿಯನ್ನು ಯಾವ ಥರ ಒಲಿಸ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಎಲ್ಲರೂ ಕೇಳ್ತಾ ಇರ್ತಾರೆ. ಅದರ ಸಲುವಾಗಿ ನಾನು ಕೆಲವು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಈ ತಿಂಗಳು 18ನೇ ತಾರೀಕು ಗುರು ಪುಷ್ಯಮಿ ಇದೆ. ಗುರು ಪುಷ್ಯಮಿ ಅಂದರೆ ಏನಂದರೆ, ಗುರುವಾರದ ದಿನ ಪುಷ್ಯಮಿ ನಕ್ಷತ್ರ ಬಂದರೆ ಅದನ್ನು ಗುರು ಪುಷ್ಯಮಿ ಯೋಗ ಅಂತ ಕೂಡ ಕರೀತಾರೆ. ಆವತ್ತು ಸಾಕಷ್ಟು ಜನ ಬಂಗಾರವನ್ನು ಪರ್ಚೇಸ್ ಮಾಡ್ತಾರೆ, ತುಂಬ ಅದೃಷ್ಟ ಬರುತ್ತೆ ಅಂತ. ಆಗಸ್ಟಲ್ಲಿ 21ನೇ ತಾರೀಕಿದ್ದರೆ ಸೆಪ್ಟೆಂಬರಲ್ಲಿ 18ನೇ ತಾರೀಕಲ್ಲಿ ಯೋಗ ಇದೆ, ತುಂಬ ಅದೃಷ್ಟ. ಯೂಶಲಿ ಈ ಥರ ಕಾಂಬಿನೇಷನ್ಸ್ ಬರೋದು very rare, back to back back to back ಮಂತ್ಸಲ್ಲಿ ಬರೋದ್ರಿಂದ ಈ ಗುರು ಪುಷ್ಯಮಿ ಯೋಗ ಇರತಕ್ಕಂಥ ದಿನ ನೀವು ಇದು ಕೇಳಿರ್ಬೋದು, ಶಂಖಪುಷ್ಪ ಅಥವಾ ಶಂಖಪುಷ್ಪಿ, ಶಂಖಪುಷ್ಪಗಳು ಅಂತ ನಾವು ಜನರಲ್ಲಾಗಿ ಕರಿತೀವಿ. ಈ ಗಿಡದ ಬೇರನ್ನು ತಗೊಂಡು ಬಂದು ಶುಕ್ರವಾರದ ದಿನ ಕನಕಧಾರ ಸ್ತೋತ್ರ ಅಥವಾ ಶ್ರೀ ಸೂಕ್ತದಲ್ಲಿ 16 ಸರ್ತಿ ಅದಕ್ಕೆ ಪೂಜೆಯನ್ನು ಮಾಡಿ, ನೀವು ಎಲ್ಲಿ ಕ್ಯಾಶನ್ನು ಇಡ್ತೀರೋ ಕ್ಯಾಶ್ ಬಾಕ್ಸಲ್ಲಿ ನೀವು ಇಟ್ಕೊಂಡಿದ್ರೆ ಹಣದ ಉತ್ಪತ್ತಿಯಾಗತ್ತೆ, ಹಣ ಅಭಿವೃದ್ಧಿಯಾಗತ್ತೆ. ಹಾಗೆ ಮತ್ತೊಂದು ಉಪಾಯ ಏನಂದರೆ, ಒಂದು ಅರಿಶಿಣದ ಕೊಂಬನ್ನು ಶುಕ್ರವಾರ ಸಂಜೆ ಗೋಧೂಳಿ ಲಗ್ನದಲ್ಲಿ ಒಂದು ಅರಿಶಿಣದ ಕೊಂಬನ್ನು ತಗೊಂಡು ಅದನ್ನು ಶ್ರೀ ಸೂಕ್ತ ಅಥವಾ ಕನಕಧಾರ ಸ್ತೋತ್ರವನ್ನು 16 ಸರ್ತಿ ಪಠನೆ ಮಾಡಿ ಹೆಣ್ಣುಮಕ್ಕಳು ತಮ್ಮ ಪರ್ಸಲ್ಲಿ ಇಟ್ಕೊಂಡ್ರೆ, ತಮ್ಮ ಕ್ಯಾಶನ್ನು ಇಟ್ಕೊಳ್ತಕ್ಕಂಥ ಪರ್ಸಲ್ಲಿ ಇಟ್ಕೊಂಡು ಓಡಾಡಿದರೆ ನಿಮಗೆ ನಿರಂತರವಾಗಿ ಹಣ ಬರ್ತಾ ಇರುತ್ತೆ ಅಂತ ಹೇಳ್ತಾ, ಮತ್ತು ಮುಖ್ಯವಾಗಿ ನಾವು ಹಣವನ್ನು ಒಲಿಸ್ಕೋಬೇಕಂದ್ರೆ ಮೊದಲು ನಾವು ಒಬ್ಬರ ಹತ್ರ ಸ್ನೇಹ ಮಾಡಬೇಕಂದ್ರೆ ಅವ್ರ ಹತ್ರ ಪ್ರೀತಿ ಗಳಿಸ್ಬೇಕು. ಅದು ಪ್ರಾಣಿ ಆಗಲಿ, ಪಶು ಪಕ್ಷಿ, ಯಾವುದೇ ವಸ್ತುಗಳನ್ನು ನಾವು ಪ್ರೀತಿಸಿದರೆ ಅದು ನಮ್ಗೆ ಒಲಿತಾ ಇರ್ತವೆ. ಎಷ್ಟೋ ಜನ ಹಣವನ್ನು ಪ್ರೀತಿಸೋದೇ ಇಲ್ಲ. ತಾಯಿಗೆ ಹೇಳಿರ್ತಾರೆ, ತಾಯಿ ಅಂದರೆ ನಂಗೆ ತುಂಬ ಇಷ್ಟ, ನಮ್ಮ ತಾಯಿ ಮೇಲೆ ನನಗೆ ಪ್ರೀತಿ ಜಾಸ್ತಿ, ತಂಗಿ ಮೇಲೆ ಪ್ರೀತಿ ಜಾಸ್ತಿ, ಅಣ್ಣನ ಮೇಲೆ ಪ್ರೀತಿ ಜಾಸ್ತಿ, ಹೆಂಡತಿ ಮೇಲೆ ಪ್ರೀತಿ ಜಾಸ್ತಿ, ಗಂಡನ ಮೇಲೆ ಪ್ರೀತಿ ಜಾಸ್ತಿ ಅಂತ ಹೇಳ್ತಾರೆ. ಯಾರಾದ್ರೂ I love you ಮನಿ ಅಂತ ಯಾರಾದರೂ ಹೇಳಿದ್ದೀರಾ? ಇಲ್ಲ. ಏನಂದರೆ ತಥಾಸ್ತು ದೇವತೆಗಳಂತಿದ್ದಾರೆ, ಇವರು ಅಶ್ವಿನಿ ದೇವತೆಗಳು. ನಾವು ಏನು ಹೇಳ್ತಾ ಇರ್ತೀವೋ ಪದೇ ಪದೇ ಅವರು ತಥಾಸ್ತು ಅಂತ ಇರ್ತಾರೆ. ಅದಕ್ಕೆ ಮನೆಗಳಲ್ಲಿ ಏನಾದರೂ ನಾವು ಕೆಟ್ಟ ಮಾತಾಡಿದ್ರೆ ಬೈತಾ ಇರ್ತಾರೆ, ಮೇಲೆ ತಥಾಸ್ತು ದೇವತೆಗಳು ಇರ್ತಾರೆ, ಬಿಡ್ತಾನೆ ಆ ಥರ ಮಾತಾಡಬಾರ್ದು ಅಂತ. ಅದಕ್ಕೆ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡೋದು. ರಾತ್ರಿ ಮಲ್ಗಕ್ಕೆ ಮೊದಲು ಒಂದಷ್ಟು ದುಡ್ಡು ತೊಗೊಳ್ಳಿ, 1000 2000 ಎಷ್ಟು ನಿಮ್ಮಲ್ಲಿರ್ತಕ್ಕಂಥ ಹಣವನ್ನು ತೊಗೊಂಡು ಒಂದು ಸರ್ತಿ, 2 ಸರ್ತಿ, 3 ಸರ್ತಿ ಕೌಂಟ್ ಮಾಡಿ ಅದನ್ನು ನಿಮಗೆ 1 ಲಕ್ಷ ಅಂತಲನೋ 2 ಲಕ್ಷ ಅಂತಲನೋ 1 ಕೋಟಿ ಅಂತಲನೋ ಭಾವನೆ ಮಾಡಿ, I love money, ನಾನು ಹಣವನ್ನು ಪ್ರೀತಿಸ್ತೇನೆ, I love money, I love money, money loves me, ಹಣ ನನ್ನನ್ನು ಪ್ರೀತಿಸುತ್ತೆ, ಹಣ ನನಗೆ ಒಳ್ಳೆಯ ಫ್ರೆಂಡು, ಹಣ ಯಾವಾಗಲೂ ನನ್ನ ಹತ್ರ ನಿರಂತರವಾಗಿರುತ್ತೆ. ನಾನು ಒಂದು ವೇಳೆ ಏನಾದರೂ 1 ರೂಪಾಯಿ ಖರ್ಚು ಮಾಡಿದ್ರೆ 1,000 ರೂಪಾಯಿಯಾಗಿ ನನ್ನ ಹತ್ರ ವಾಪಸ್ ಬರುತ್ತೆ. ಹಣ ಯಾವಾಗಲೂ ನಿರಂತರವಾಗಿ ನನ್ನ ಹತ್ರ ಇರುತ್ತೆ. ಯಾಕಂದರೆ ಹಣ ಅನ್ನೋದು ತುಂಬ ಮುಖ್ಯವಾಗಿರ್ತಕ್ಕಂಥ ವಸ್ತು ಆಗಿರೋದ್ರಿಂದ, ನನ್ನ ಜೀವನಕ್ಕೆ ಬೇಕಾಗಿರೋ ವಸ್ತು ಆಗಿರೋದ್ರಿಂದ ನಿರಂತರವಾಗಿ ಶ್ರದ್ಧಾ ಭಕ್ತಿಗಳಿಂದ ನಾನು ಹಣವನ್ನು ಆರಾಧನೆ ಮಾಡ್ತೀನಿ. ಹಣ ನನಗೆ ನಿರಂತರವಾಗಿ ನನ್ನ ಹತ್ರ ಬರುತ್ತೆ ಅಂತ ಹೇಳ್ಕೊಂಡು ನೀವು ಮಲ್ಕೊಂಡಿದ್ರೆ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರಿಜಿಸ್ಟರ್ ಆಗಿ ಪ್ರತಿದಿನ ಈ ಪ್ರಾಕ್ಟೀಸ್ ಮಾಡೋದ್ರಿಂದ ಬರ್ತಾ ಬರ್ತಾ ದಿನಗಳಲ್ಲಿ ನೀವು ತಥಾಸ್ತು ದೇವತೆಗಳಿಂದ ನಿಮಗೆ ಹಣದ ಸೌಕರ್ಯಗಳು step by step, step by step ಆಗ್ತಾ ಬರುತ್ತೆ ಅಂತ ಹೇಳ್ತಾ ಈ ಸೆಪ್ಟೆಂಬರ್ ತಿಂಗಳ ಮುಖ್ಯವಾದ ನಿಮ್ಮ ರಾಶಿ ಭವಿಷ್ಯವನ್ನು ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದ. ಬರೋ ತಿಂಗಳು ಇದೇ ಟೈಮ್ಗೆ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ ಅಕ್ಟೋಬರ್ ತಿಂಗಳ ಭವಿಷ್ಯದ ಬಗ್ಗೆ. Thank you very much. ನಾನು Venkataraghavan, Udupi numerology and astrology ಕಾರ್ಯಕ್ರಮ. ಧನ್ಯವಾದಗಳು.